ಎಲ್ಲ ಶ್ರೀನಿವಾಸ ಪ್ರಸಾದ್ ಅವರ ಅಭಿಮಾನಿ ಬಂದಿಗಳೇ ಆತ್ಮೀಯ ಮಾಧ್ಯಮ ನಾನಾದರೂ ಕೂಡ ಶ್ರೀನಿವಾಸ ಪ್ರಸಾದ್ ಅವರನ್ನ ನಮ್ಮ ತಂದೆಯವರ ಶ್ರೀಮಾನ್ ಬಿ ರಾಜ್ಯ ಅವರ ಜೊತೆಗೆ ಅವರ ಚುನಾವಣೆಯಲ್ಲಿ ನಮ್ಮ ತಂದೆ ಹೆರುಗಾಳಿಯಾಗಿ ಅವರನ್ನ ಭೇಟಿ ಮಾಡೋದು ಸಂದರ್ಭದಲ್ಲಿ ನನಗೆ ಎಪ್ಪತ್ತರ ದಶಕದಲ್ಲಿ ಮಾಜಿ ಶ್ರೀನಿವಾಸ ಪ್ರಸಾದ್ ರವರು ನಮ್ಮ ತಂದೆಯವರು ಶ್ರೀಮಾನ್ ಬಿ ರಾಜಯ್ನವರು ಎಲ್ಲ ಶ್ರೀನಿವಾಸ ಪ್ರಸಾದ್ ಅವರು ಅಭಿಮಾನಿ ಬಂದಿಗಳೇ ಆತ್ಮೀಯ ಮಾಧ್ಯಮ ಸ್ನೇಹಿತರು ನಾನಾದರೂ ಕೂಡ ಶ್ರೀನಿವಾಸ ನಮ್ಮ ತಂದೆಯವರ ವರ್ತ ಶ್ರೀಮಾನ್ ಬಿ ರಾಜ್ಯ ಅವರ ಜೊತೆಗೆ ಅವರ ಚುನಾವಣೆಯಲ್ಲಿ ನಮ್ಮ ತಂದೆ ಹೆಗಾಳಿಯಾಗಿ ಅವರನ್ನ ಭೇಟಿ ಮಾಡುವ ಅವಕಾಶ ಆ ಸಂದರ್ಭದಲ್ಲಿ ನನಗೆ ಎಪ್ಪತ್ರ ಇದೆ ಮಾನ್ಯ ಶ್ರೀನಿವಾಸ ಪ್ರಸಾದ್ ಅವರು